ಭಾರತೀಯ ಸಂಸ್ಕೃತಿಯಲ್ಲಿ ಸಂಜೆಯ ಸಮಯವನ್ನು ಅತ್ಯಂತ ಪವಿತ್ರ ಹಾಗೂ ಮಹತ್ವದ ಸಮಯವೆಂದು ಪರಿಗಣಿಸಲಾಗಿದೆ. ಈ ಸಮಯವನ್ನು ಸಂಧ್ಯಾಕಾಲ ಎಂದು ಕರೆಯಲಾಗುತ್ತದೆ. ಹಗಲು ಮತ್ತು ರಾತ್ರಿ ನಡುವಿನ ಈ ಸಂಧಿಕ್ಷಣದಲ್ಲಿ ಮನೆಗೆ ಸಕಾರಾತ್ಮಕ ಶಕ್ತಿಗಳು ಪ್ರವೇಶಿಸುತ್ತವೆ ಎಂಬ ನಂಬಿಕೆ ಇದೆ. ವಿಶೇಷವಾಗಿ ಈ ಸಮಯದಲ್ಲಿ ಮಹಾಲಕ್ಷ್ಮೀ ದೇವಿಯ ಅನುಗ್ರಹ ಮನೆಗೆ ಬರಲು ಸೂಕ್ತ ಕಾಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಆದರೆ ಇದೇ ಸಮಯದಲ್ಲಿ ಮಹಿಳೆಯರಿಂದ ಕೆಲವು ತಪ್ಪುಗಳು ನಡೆದರೆ ಮಹಾಲಕ್ಷ್ಮಿಯ ಬದಲು ಜೇಷ್ಠಲಕ್ಷ್ಮಿ ಅಂದರೆ ಅಲಕ್ಷ್ಮಿ ಮನೆಗೆ ಪ್ರವೇಶಿಸುತ್ತಾಳೆ ಎಂಬ ನಂಬಿಕೆ ಪ್ರಾಚೀನ ಕಾಲದಿಂದಲೂ ಇದೆ. ಜೇಷ್ಠಲಕ್ಷ್ಮಿ ಎಂದರೆ ದಾರಿದ್ರ್ಯ, ಅಶಾಂತಿ, ಜಗಳ, ಸೋಮಾರಿತನ ಮತ್ತು ನಕಾರಾತ್ಮಕ ಶಕ್ತಿಯ ಪ್ರತೀಕ. ಮಹಿಳೆಯನ್ನು ಮನೆಯ ಲಕ್ಷ್ಮಿ ಎಂದು ಕರೆಯುತ್ತಾರೆ. ಆದ್ದರಿಂದ ಸಂಜೆಯ ಸಮಯದಲ್ಲಿ ಮಹಿಳೆಯ ವರ್ತನೆ, ಮಾತು, ಮನೋಭಾವ ಮನೆಯ ವಾತಾವರಣದ ಮೇಲೆ ನೇರ ಪರಿಣಾಮ ಬೀರುತ್ತದೆ. ಜೇಷ್ಠಲಕ್ಷ್ಮಿ ಎಂದರೆ ಯಾರು? ಪುರಾಣಗಳ ಪ್ರಕಾರ ಸಮುದ್ರ ಮಂಥನದ ಸಮಯದಲ್ಲಿ ಮೊದಲು ಜೇಷ್ಠಲಕ್ಷ್ಮಿ ಅವತರಿಸಿದಳು. ಆಕೆಯ ಗುಣಗಳು ಹೀಗಿವೆ: ಅಶುಚಿ, ಅಸ್ತವ್ಯಸ್ತತೆ, ಕೋಪ, ಜಗಳ, ಸೋಮಾರಿತನ, ದಾರಿದ್ರ್ಯ. ಈ ಗುಣಗಳು ಇರುವ ಮನೆಯಲ್ಲಿ ಜೇಷ್ಠಲಕ್ಷ್ಮಿ ನೆಲೆಸುತ್ತಾಳೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ಮಹಾಲಕ್ಷ್ಮಿಗೆ ಸ್ವಚ್ಛತೆ, ಶಾಂತಿ, ಶಿಸ್ತು ಮತ್ತು ಸೌಮ್ಯತೆ ಇಷ್ಟ. ಒಂದು. ಸಂಜೆಯ ಸಮಯದಲ್ಲಿ ಮನೆ ಅಶುಚಿಯಾಗಿರಲು ಬಿಡುವುದು. ಸಂಜೆಯ ಹೊತ್ತಿಗೆ ಮನೆ ಅಶುಚಿಯಾಗಿದ್ದರೆ ಅದು ಜ್ಯೇಷ್ಠಲಕ್ಷ್ಮಿಗೆ ಆಹ್ವಾನ ನೀಡಿದಂತೆಯೇ. ಮನೆ ಮುಂದೆ ಕಸ, ಒಳಗೆ ಚೆದುರಿದ ಬಟ್ಟೆಗಳು, ತೊಳೆಯದೆ ಬಿಟ್ಟ ಪಾತ್ರೆಗಳು, ಅಸ್ತವ್ಯಸ್ತತೆ ಇದ್ದರೆ ನಕಾರಾತ್ಮಕ ಶಕ್ತಿ ಹೆಚ್ಚಾಗುತ್ತದೆ. ಮಹಾಲಕ್ಷ್ಮಿ ಸ್ವಚ್ಛ ಮನೆಯನ್ನು ಮಾತ್ರ ಆರಿಸುತ್ತಾಳೆ ಎಂದು ಹಿರಿಯರು ಹೇಳುತ್ತಾರೆ. ಆದ್ದರಿಂದ ಸಂಜೆಯ ದೀಪ ಹಚ್ಚುವ ಮೊದಲು ಮನೆ ಸ್ವಚ್ಛವಾಗಿರಬೇಕು. ಎರಡು. ಸಂಜೆಯ ಹೊತ್ತಿನಲ್ಲಿ ಜಗಳ ಮತ್ತು ಕೋಪ. ಸಂಜೆಯ ಸಮಯದಲ್ಲಿ ಗಂಡ ಹೆಂಡತಿ ಜಗಳ, ಮಕ್ಕಳ ಮೇಲೆ ಕೋಪ, ಕಟುವಾದ ಮಾತುಗಳು, ಗದ್ದಲ ಇವು ಮನೆಯ ಶಾಂತಿಯನ್ನು ಹಾಳು ಮಾಡುತ್ತವೆ. ಈ ಸಮಯದಲ್ಲಿ ಉಂಟಾಗುವ ಕೋಪ ಮತ್ತು ಜಗಳಗಳು ದೀರ್ಘಕಾಲದ ಅಶಾಂತಿಗೆ ಕಾರಣವಾಗುತ್ತವೆ. ಹಿರಿಯರ ಮಾತು ಪ್ರಕಾರ ಸಂಜೆಯ ಹೊತ್ತಿನ ಜಗಳವೇ ದಾರಿದ್ರ್ಯದ ಬಾಗಿಲು. ಶಾಂತ ಮಾತು, ಸಹನೆ ಮತ್ತು ನಗು ಇವು ಮಹಾಲಕ್ಷ್ಮಿಯನ್ನು ಆಕರ್ಷಿಸುತ್ತವೆ. ಮೂರು. ಸಂಜೆಯ ಸಮಯದಲ್ಲಿ ನಿದ್ರೆ ಮಾಡುವುದು. ಸಂಜೆಯ ಹೊತ್ತಿನಲ್ಲಿ ನಿದ್ರೆ ಮಾಡುವುದು ಶಾಸ್ತ್ರದ ಪ್ರಕಾರ ಅಶುಭ. ಇದರಿಂದ ದೇಹದಲ್ಲಿ ಸೋಮಾರಿತನ ಹೆಚ್ಚುತ್ತದೆ, ಮನಸ್ಸು ಮಂಕಾಗುತ್ತದೆ. ಇಂತಹ ಮನಸ್ಥಿತಿ ಜ್ಯೇಷ್ಠಲಕ್ಷ್ಮಿಯ ಗುಣಗಳಿಗೆ ಹೋಲುತ್ತದೆ. ಸ್ವಲ್ಪ ವಿಶ್ರಾಂತಿ ಪರವಾಗಿಲ್ಲ, ಆದರೆ ಸಂಪೂರ್ಣ ನಿದ್ರೆ ತಪ್ಪಿಸುವುದು ಉತ್ತಮ.
ನಾಲ್ಕು. ಸಂಜೆಯ ಹೊತ್ತಿನಲ್ಲಿ ದೀಪ ಹಚ್ಚದೇ ಇರುವುದು. ಸಂಜೆಯ ಸಮಯದಲ್ಲಿ ದೀಪ ಹಚ್ಚುವುದು ಮಹಾಲಕ್ಷ್ಮಿಯನ್ನು ಆಹ್ವಾನಿಸುವ ಸಂಕೇತ. ದೀಪ ಎಂದರೆ ಬೆಳಕು, ಜ್ಞಾನ ಮತ್ತು ನಕಾರಾತ್ಮಕ ಶಕ್ತಿ. ದೀಪ ಹಚ್ಚದೆ ಕತ್ತಲೆಯಲ್ಲಿ ಕುಳಿತರೆ ಅಲ್ಲಿ ನಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತವೆ ಎಂದು ನಂಬಲಾಗಿದೆ. ಇದು ಜ್ಯೇಷ್ಠ ಲಕ್ಷ್ಮಿಯ ವಾಸಕ್ಕೆ ಅನುಕೂಲಕರವಾಗುತ್ತದೆ. ಐದು. ಸಂಜೆಯ ಸಮಯದಲ್ಲಿ ಕೂದಲು ಬಿಚ್ಚಿಟ್ಟುಕೊಳ್ಳುವುದು. ಮಹಿಳೆಯರು ಸಂಜೆಯ ಸಮಯದಲ್ಲಿ ಕೂದಲು ಬಿಚ್ಚಿಟ್ಟುಕೊಳ್ಳುವುದು ಅಥವಾ ಕೂದಲು ತೊಳೆಯುವುದು ಅನೇಕ ಸಂಪ್ರದಾಯಗಳಲ್ಲಿ ತಪ್ಪೆಂದು ಹೇಳಲಾಗಿದೆ. ಇದರಿಂದ ಶಕ್ತಿ ನಷ್ಟವಾಗುತ್ತದೆ, ತಣ್ಣನೆ ಹಿಡಿಯುವ ಸಾಧ್ಯತೆ ಇರುತ್ತದೆ. ಹಿರಿಯರ ನಂಬಿಕೆಯಂತೆ ಬಿಚ್ಚಿದ ಕೂದಲು ಅಶಾಂತಿ ಮತ್ತು ಅಸ್ಥಿರತೆಯ ಸಂಕೇತ. ಆರು. ಸಂಜೆಯ ನಂತರ ಹಣ, ಉಪ್ಪು, ಹಾಲು ನೀಡುವುದು. ಸಂಜೆಯ ನಂತರ ಹಣ, ಉಪ್ಪು, ಹಾಲು, ಮೊಸರು ಇತ್ಯಾದಿಗಳನ್ನು ಯಾರಿಗಾದರೂ ಕೊಡುವುದು ಲಕ್ಷ್ಮೀ ತತ್ವಕ್ಕೆ ವಿರುದ್ಧವೆಂದು ಹೇಳಲಾಗುತ್ತದೆ. ಇವು ಮನೆಗೆ ಐಶ್ವರ್ಯ ತರುವ ವಸ್ತುಗಳು. ಅವು ಹೊರಗೆ ಹೋದರೆ ಲಕ್ಷ್ಮಿಯು ಹೊರಗೆ ಹೋಗುತ್ತಾಳೆ ಎಂಬ ನಂಬಿಕೆ ಇದೆ. ಏಳು. ಸಂಜೆಯ ಹೊತ್ತಿನಲ್ಲಿ ಅಳುವುದು ಮತ್ತು ನಕಾರಾತ್ಮಕ ಮಾತುಗಳು. ಸಂಜೆಯ ಸಮಯದಲ್ಲಿ ಅಳುವುದು, ನಿರಾಶೆಯ ಮಾತುಗಳು, ನನಗೆ ಏನೂ ಸಿಗಲ್ಲ, ನನ್ನ ಜೀವನ ಹೀಗೆ ಎಂಬಂತಹ ವಾಕ್ಯಗಳು ಮನಸ್ಸಿನಲ್ಲಿ ನಕಾರಾತ್ಮಕ ಶಕ್ತಿಯನ್ನು ಹೆಚ್ಚಿಸುತ್ತವೆ. ಮಾತುಗಳಿಗೆ ಶಕ್ತಿ ಇದೆ. ಸಂಜೆಯ ಹೊತ್ತಿನ ನಕಾರಾತ್ಮಕ ಮಾತುಗಳು ಜ್ಯೇಷ್ಠ ಲಕ್ಷ್ಮಿಯನ್ನು ಆಕರ್ಷಿಸುತ್ತವೆ ಎಂದು ನಂಬಲಾಗಿದೆ. ಎಂಟು. ಸಂಜೆಯ ಸಮಯದಲ್ಲಿ ಅಸ್ವಸ್ಥ ಆಹಾರ ಸೇವನೆ. ತಡವಾಗಿ ಊಟ ಮಾಡುವುದು, ಜಂಕ್ ಫುಡ್ ಸೇವಿಸುವುದು ದೇಹದ ಆರೋಗ್ಯವನ್ನು ಹಾಳು ಮಾಡುತ್ತದೆ. ಅಸ್ವಸ್ಥ ದೇಹ ಮತ್ತು ಅಶಾಂತ ಮನಸ್ಸು ಇವು ಜ್ಯೇಷ್ಠ ಲಕ್ಷ್ಮಿಯ ಲಕ್ಷಣಗಳಾಗಿವೆ. ಒಂಬತ್ತು. ಸಂಜೆಯ ಹೊತ್ತಿನಲ್ಲಿ ಮನೆಯ ಬಾಗಿಲು ಮುಚ್ಚಿಟ್ಟುಕೊಳ್ಳುವುದು. ಸಂಜೆಯ ಸಮಯದಲ್ಲಿ ಮನೆಯ ಬಾಗಿಲುಗಳನ್ನು ಸಂಪೂರ್ಣ ಮುಚ್ಚಿಟ್ಟುಕೊಳ್ಳುವುದು ಸಕಾರಾತ್ಮಕ ಶಕ್ತಿಯ ಪ್ರವೇಶಕ್ಕೆ ಅಡ್ಡಿಯಾಗುತ್ತದೆ ಎಂದು ನಂಬಲಾಗಿದೆ. ಸ್ವಲ್ಪ ಹೊತ್ತು ಬಾಗಿಲು ತೆರೆದಿಟ್ಟರೆ ಶುಭಶಕ್ತಿ ಮನೆಗೆ ಬರುತ್ತದೆ. ಹತ್ತು. ದೇವರ ಸ್ಮರಣೆಯಿಲ್ಲದೆ ಸಂಜೆಯನ್ನು ಕಳೆಯುವುದು. ಸಂಜೆಯ ಸಮಯದಲ್ಲಿ ದೇವರ ನಾಮಸ್ಮರಣೆ, ದೀಪ ಹಚ್ಚುವುದು, ಸ್ತೋತ್ರ ಪಠಣ ಮಾಡುವುದರಿಂದ ಮನಸ್ಸಿಗೆ ಶಾಂತಿ ಸಿಗುತ್ತದೆ. ಇದು ಮಹಾಲಕ್ಷ್ಮಿಯ ಅನುಗ್ರಹಕ್ಕೆ ದಾರಿ ಮಾಡಿಕೊಡುತ್ತದೆ. ಉಪಸಂಹಾರ. ಸಂಜೆಯ ಸಮಯವು ಜೀವನದ ಅತ್ಯಂತ ಸೂಕ್ಷ್ಮ ಮತ್ತು ಶಕ್ತಿಶಾಲಿ ಸಮಯ. ಮಹಿಳೆಯರು ಈ ಸಮಯದಲ್ಲಿ ಸ್ವಚ್ಛತೆ, ಶಾಂತಿ, ಸಕಾರಾತ್ಮಕ ಚಿಂತನೆ ಮತ್ತು ಸಂಯಮವನ್ನು ಪಾಲಿಸಿದರೆ ಮನೆಗೆ ಮಹಾಲಕ್ಷ್ಮಿಯ ಅನುಗ್ರಹ, ಸುಖ ಮತ್ತು ಸಮೃದ್ಧಿ ನೆಲೆಸುತ್ತದೆ.
ಆದರೆ ಅಶುಚಿ, ಕೋಪ, ಸೋಮಾರಿತನ ಮತ್ತು ನಕಾರಾತ್ಮಕತೆ ಹೆಚ್ಚಾದರೆ ಜೇಷ್ಠ ಲಕ್ಷ್ಮಿ ಮನೆಗೆ ಪ್ರವೇಶಿಸುತ್ತಾಳೆ ಎಂಬ ನಂಬಿಕೆ ಇದೆ. ಸಂಪ್ರದಾಯಗಳನ್ನು ಭಯದಿಂದ ಅಲ್ಲ, ಅವುಗಳ ಹಿಂದೆ ಇರುವ ಅರ್ಥವನ್ನು ಅರಿತು ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ನಿಜವಾದ ಜ್ಞಾನ. ಶಾಸ್ತ್ರ, ಸಂಪ್ರದಾಯ ಮತ್ತು ಹಿರಿಯರ ಅನುಭವಗಳ ಆಧಾರದಲ್ಲಿ ಈ ಮಾಹಿತಿಯನ್ನು ವಿವರಿಸಲಾಗಿದೆ. ಈ ವಿಡಿಯೋ ನಿಮಗೆ ಉಪಯುಕ್ತವೆನಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.